ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮುರಳೀಧರ, ಗೋಪಿಲೋಲ, ಗೋಪಾಲ, ನವನೀತ ಚೋರ, ಶ್ರೀಕೃಷ್ಣನಿಗೆ ಏನೆಲ್ಲ ಹೆಸರಿವೆ? ಭಕ್ತರು ಯಾವ ಹೆಸರಿನಲ್ಲಿ ಪೂಜಿಸಿದರೂ ಪರಮಾವತಾರಿ ಶ್ರೀಕೃಷ್ಣನಿಗೆ ಇಷ್ಟ. ಭಕ್ತರು ಹೇಗೆ ಪೂಜಿಸಿದರೂ ಕೃಷ್ಣನು ಅವರಿಗೆ ಸನ್ಮಂಗಳವನ್ನೇ ಉಂಟು ಮಾಡುತ್ತಾನೆ. ಕೃಷ್ಣನ ವೇಷಭೂಷಣವೇ ವಿಚಿತ್ರ. ನೀಲಿ ಮೈಬಣ್ಣ, ಕೈಯಲ್ಲಿ ಕೊಳಲು, ತಲೆಯಲ್ಲಿ ಕಿರೀಟ, ಕಿರೀಟದಲ್ಲಿ ನವಿಲುಗರಿ ಇತ್ಯಾದಿಗಳನ್ನು ಹೊಂದಿದ್ದಾನೆ. ಹೌದು, ಭಾರತದ ಮುಕ್ಕೋಟಿ ದೇವಾನುದೇವತೆಗಳಲ್ಲಿ ಶ್ರೀಕೃಷ್ಣನು ಅತಿ ಹೆಚ್ಚು ಪೂಜಿಸಲ್ಪಡುವ ದೇವರಾಗಿದ್ದಾನೆ. ಶ್ರೀಕೃಷ್ಣನು ವಿಷ್ಣುವಿನ 8ನೇ ಅವತಾರವಾಗಿದ್ದಾನೆ. ಶ್ರೀಕೃಷ್ಣನಿಲ್ಲದ ಮಹಾಭಾರತವನ್ನ ಊಹಿಸಲೂ ಅಸಾಧ್ಯ. ಅವನ ಬುದ್ಧಿವಂತಿಕೆ, ತಂತ್ರ ಎಲ್ಲವೂ ಮಹಾಕಾವ್ಯದಲ್ಲಿ ಬಿಂಬಿತವಾಗಿದೆ. ಶ್ರೀಕೃಷ್ಣನು ತನ್ನ ಮುಡಿಯಲ್ಲಿ ಧರಿಸುವ ನವಿಲುಗರಿಯಲ್ಲಿ ಅವರ ಸೌಂದರ್ಯವನ್ನ ಇಮ್ಮಡಿಗೊಳಿಸಿದೆ. ಹಾಗಾದ್ರೆ ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನ ಏಕೆ ಧರಿಸುತ್ತಾನೆ ಎಂಬ ಸಂದೇಹ ಬಂದಿರಬಹುದು. ಅದಕ್ಕೆಲ್ಲ ಉತ್ತರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು ಸ್ನೇಹಿತರೆ, ಕೃಷ್ಣನು ನವಿಲುಗರಿಯನ್ನ ತನ್ನ ಕಿರೀಟದ ಮೇಲೆ ಧರಿಸುವುದಕ್ಕೆ ಮುಖ್ಯವಾಗಿ 3 ಕಥೆಗಳಿವೆ. ಮೊದಲನೆಯದಾಗಿ, ಒಂದು ದಿನ ಮಳೆ ಬೀಳುತ್ತಿದ್ದಾಗ ಶ್ರೀಕೃಷ್ಣನು ಆಹ್ಲಾದಕರ ವಾತಾವರಣದಲ್ಲಿ ಕೊಳಲು ನುಡಿಸುತ್ತಿದ್ದ. ಕೃಷ್ಣನ ಮುರಳಿ ಗಾಯನದಿಂದ ಪ್ರಕೃತಿ ರೋಮಾಂಚನಗೊಂಡಿತು. ಅಲ್ಲಿದ್ದ ಎಲ್ಲ ನವಿಲುಗಳು ಸಂಗೀತಕ್ಕಾಗಿ ಅವನ ಸುತ್ತಲೂ ಜಮಾಯಿಸಿದವು. ಕೊಳಲು ನುಡಿಸುತ್ತಿದ್ದ ಶ್ರೀಕೃಷ್ಣ ಒಂದು ಹಂತದಲ್ಲಿ ಕುಣಿಯಲು ಶುರು ಮಾಡಿದ. ಕೃಷ್ಣನ ಹೆಜ್ಜೆಗಳನ್ನ ನೋಡಿ ನವಿಲುಗಳು ಸಹ ನೃತ್ಯ ಮಾಡಿದವು. ಸಂಗೀತ ನೃತ್ಯದ ನಂತರ ಎಲ್ಲ ನವಿಲುಗಳು ಒಗ್ಗೂಡಿ ಸೇರಿ ಶ್ರೀಕೃಷ್ಣನಿಗೆ ನಮಸ್ಕರಿಸಿದವು. ನೀನು ನಮಗೆ ನೃತ್ಯವನ್ನ ಕಲಿಸಿದ ಗುರು, ಗುರು ದಕ್ಷಿಣೆಯಾಗಿ ನಮ್ಮ ಗರಿ ತೆಗೆದುಕೊಳ್ಳಿ ಎಂದು ಶ್ರೀಕೃಷ್ಣನ ಪಾದಗಳಿಗೆ ಅರ್ಪಿಸಿದವು. ಕೃಷ್ಣ ಪ್ರೀತಿಯಿಂದ ನವಿಲುಗರಿಗಳನ್ನ ತೆಗೆದುಕೊಂಡು ತಲೆಯ ಮೇಲಿಟ್ಟುಕೊಂಡನು. ಇನ್ನೊಂದು ಕಥೆಯ ಪ್ರಕಾರ ಶ್ರೀಕೃಷ್ಣನದ್ದು ಕಾಳಸರ್ಪ ದೋಷ ಎಂದು ಕೆಲ ಪಂಡಿತರು ವಿಶ್ಲೇಷಿಸಿದ್ದಾರೆ. ನವಿಲು ಮತ್ತು ಹಾವಿನ ನಡುವೆ ದ್ವೇಷವಿದೆ. ಕಾಳಸರ್ಪ ದೋಷ ಇರುವವರು ನವಿಲುಗರಿಯನ್ನ ಸಮೀಪದಲ್ಲಿ ಇರಿಸಿಕೊಳ್ಳುವುದು ಉತ್ತಮ ಎಂದು ಹಲವರು ಅಭಿಪ್ರಾಯಪಡುತ್ತಾರೆ. ಶ್ರೀಕೃಷ್ಣನು ಸಹ ಕಾಳಸರ್ಪ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ನವಿಲುಗರಿ ಇರಿಸಿಕೊಂಡಿದ್ದಾನೆ ಎಂದು ನಂಬಲಾಗುತ್ತದೆ. ಬಾಲ್ಯದಲ್ಲಿ ಕಾಳಿಂಗ ಮರ್ದನ ಮಾಡಿದ್ದ ಕೃಷ್ಣನ ಬಳಿಗೆ ಮತ್ತೊಮ್ಮೆ ಸರ್ಪವು ಬರಬಾರದು ಎನ್ನುವ ಕಾರಣಕ್ಕೆ ಗೊಲ್ಲ ಸಮಾಜದ ಹಿರಿಯರು ಶ್ರೀಕೃಷ್ಣನನ್ನ ನವಿಲು ಗರಿಗಳಿಂದ ಅಲಂಕರಿಸಿದರು ಎಂಬ ಜಾನಪದ ಕಥೆಗಳು ಇಂದಿಗೂ ಚಾಲ್ತಿಯಲ್ಲಿವೆ.
ಮೂರನೆಯ ಕಥೆಯ ಪ್ರಕಾರ ಶ್ರೀರಾಮನ ತಂದೆ ದಶರಥನಿಂದ ವನವಾಸದ ದೀಕ್ಷೆಯನ್ನ ಪಡೆದು ಹೊರಟಾಗ ಲಕ್ಷ್ಮಣನು ಆತನೊಂದಿಗೆ ಹೊರಟನು. ಆಗ ಸೀತಾಮಾತೆ ರಾಮನನ್ನ ಉದ್ದೇಶಿಸಿ ನಾನು ಕೂಡ ಕಾಡಿಗೆ ಬರುತ್ತೇನೆ ಎಂದು ಹೇಳಿದಳು. ರಾಮನು ಸೀತೆಗೆ ಕಾಡಿನಲ್ಲಿ ಕಲ್ಲು ಮುಳ್ಳಿನ ದಾರಿಯನ್ನ ಹಾದು ಹೋಗಬೇಕು, ನಿನ್ನ ಕೋಮಲ ಚರಣಗಳಿಗೆ ಅದನ್ನ ಸಹಿಸಲಾಗುವುದಿಲ್ಲ, ನೀನು ಬರಬೇಡ ಸೀತಾ ಎಂದು ಹೇಳಿದನು. ಸೀತೆ ಆಗ, ಪ್ರಾಣನಾಥ, ನೀನೆಲ್ಲಿದ್ದೀಯೋ ನಾನು ಕೂಡ ಅಲ್ಲೇ ಇರುವುದು, ನನ್ನನ್ನ ಬಿಟ್ಟು ಹೋಗಬೇಡ ಎಂದಳು. ರಾಮನು ಅದಕ್ಕೆ ಒಪ್ಪಿದ. ನಂತರ ಅವರು ಮೂವರು ಕಾಡಿಗೆ ಹೊರಟರು. ಬಿರುಬಿಸಿಲು ಮತ್ತು ಕಲ್ಲು ಮುಳ್ಳುಗಳ ದಾರಿಯಿಂದ ಸೀತೆಗೆ ದಣಿವಾಯಿತು. ಅವಳು ರಾಮನಿಗೆ ಎಲ್ಲಿಯಾದರೂ ನೀರು ಇದೆಯೇ ಎಂದು ನೋಡಿ, ನನಗೆ ತುಂಬ ಬಾಯಾರಿಕೆಯಾಗಿದೆ ಎಂದು ಕೇಳಿ ಒಂದು ಮರದ ಕೆಳಗೆ ಕುಳಿತಳು. ರಾಮ ಮತ್ತು ಲಕ್ಷ್ಮಣ ನೀರು ಎಲ್ಲಿ ಸಿಗುತ್ತದೆ ಎಂದು ಹುಡುಕಲು ಹೊರಟರು. ತುಂಬಾ ದೂರದವರೆಗೂ ಹುಡುಕಿದರೂ ಎಲ್ಲಿಯೂ ನದಿ ಕೆರೆಗಳು ಕಾಣಿಸಲಿಲ್ಲ. ಅವರು ಮತ್ತೆ ಸೀತೆ ಇರುವಲ್ಲಿ ಹಿಂತಿರುಗಿದರು. ಸ್ವಲ್ಪ ಸಮಯದ ನಂತರ ಒಂದು ದೊಡ್ಡ ನವಿಲು ಒಂದು ಮರದಿಂದ ಜಿಗಿದು ಸೀತೆಯ ಮುಂದೆ ಬಂದು ನಿಂತಿತು. ಸೀತೆ ಇಷ್ಟು ದೊಡ್ಡ ನವಿಲನ್ನ ನೋಡಿರಲಿಲ್ಲ. ಹಾಗಾಗಿ ಅವಳಿಗೆ ಹೆದರಿಕೆಯಾಯಿತು. ಕಾಡಿನಲ್ಲಿ ತುಂಬ ದೊಡ್ಡ ದೊಡ್ಡ ನವಿಲುಗಳಿವೆ ಎಂದು ಶ್ರೀರಾಮ ಹೇಳಿದ. ಆಗ ಚೈತ್ರ ಮಾಸ ನಡೆಯುತ್ತಿತ್ತು. ನವಿಲು ಸಂತೋಷದಿಂದ ಗರಿಬೆಚ್ಚಿ ನೃತ್ಯ ಮಾಡತೊಡಗಿತು. ನವಿಲು ಬಹಳ ಸಮಯ ನೃತ್ಯ ಮಾಡಿತು. ಸೀತೆ ನರ್ತಿಸುವ ನವಿಲನ್ನ ಬಹಳ ಮೆಚ್ಚುಗೆಯಿಂದ ನೋಡುತ್ತಿದ್ದಳು. ಕುಣಿದು ಕುಣಿದು ದಣಿದ ನವಿಲು ನೃತ್ಯ ಮಾಡುವುದನ್ನು ನಿಲ್ಲಿಸಿತು. ಸೀತೆಯು ರಾಮನಿಗೆ ನವಿಲಿಗೆ ಮತ್ತೆ ನೃತ್ಯ ಮಾಡಲು ಹೇಳಿ ಎಂದು ಬೇಡಿದಳು. ಆಗ ರಾಮನು, ಇಲ್ಲ ಸೀತೆ, ಆ ಅಧಿಕಾರ ನಮಗಿಲ್ಲ ಎಂದನು. ಆ ನವಿಲು ಬಂದ ಹಾಗೆ ಹೊರಟು ಹೋಯಿತು. ಸೀತೆಯು ನವಿಲು ಹೋದ ದಿಕ್ಕಿನಲ್ಲಿ ನವಿಲನ್ನ ಹಿಂಬಾಲಿಸಲು ಪ್ರಾರಂಭಿಸಿದಳು. ನವಿಲು ಒಂದೊಂದು ಗರಿಯನ್ನ ಬೀಳಿಸುತ್ತಾ ಮುನ್ನಡೆಯಿತು. ರಾಮನಿಗೆ ನವಿಲಿನ ರೂಪ ಧರಿಸಿ ಸೀತೆಯನ್ನ ಯಾರಾದರೂ ಮೋಸ ಮಾಡುತ್ತಿದ್ದಾರೆಯೇ ಎಂಬ ವಿಚಾರ ಬಂದು ರಾಮ ಮತ್ತು ಲಕ್ಷ್ಮಣರಿಬ್ಬರೂ ಸೀತೆಯನ್ನ ಹಿಂಬಾಲಿಸಿದರು. ಅಷ್ಟರಲ್ಲಿ ಅವರು ಒಂದು ಕೆರೆಯ ಹತ್ತಿರ ಬಂದರು. ಅಲ್ಲಿನ ನೀರನ್ನ ನೋಡಿ ಸೀತೆಗೆ ಮತ್ತೆ ತನಗೆ ಬಾಯಾರಿಕೆಯಾಗಿರುವ ಬಗ್ಗೆ ನೆನಪಾಯಿತು. ಸೀತೆ ರಾಮನಿಗೆ, ನನಗೆ ನೀರು ತಂದು ಕೊಡಿ, ನನಗೆ ತುಂಬಾ ಬಾಯಾರಿಕೆಯಾಗಿದೆ ಎಂದು ಹೇಳಿದಳು. ಆಗ ರಾಮನು, ಸೀತೆ, ನಮಗೆ ಎಲ್ಲಿಯೂ ನೀರು ಸಿಕ್ಕಿರಲಿಲ್ಲ, ಆದರೆ ಈ ನವಿಲು ನಮ್ಮನ್ನ ಕೆರೆಗೆ ಕರೆತಂದಿತು, ಮೊದಲು ಅದಕ್ಕೆ ಧನ್ಯವಾದಗಳನ್ನ ಸಲ್ಲಿಸುವ.
ಸೀತೆ ಆ ನವಿಲಿಗೆ ಧನ್ಯವಾದ ಹೇಳಿದಳು. ಆಗ ಆ ನವಿಲು ಮಾತನಾಡಿತು, ರಾಮಚಂದ್ರ, ನಿನ್ನ ಮಹಿಮೆಯನ್ನ ತಿಳಿದಿದ್ದೇನೆ. ನೀನು ವನಕ್ಕೆ ಬಂದದ್ದು ವನವಾಸಿಗಳಾದ ನಮಗೆ ಸಂತೋಷ ತಂದಿದೆ ಎಂದು ಹೇಳಿತು. ರಾಮ ನವಿಲಿಗೆ, ನೀನಿಂದು ನಮಗೆ ದೊಡ್ಡ ಉಪಕಾರ ಮಾಡಿದ್ದೀಯಾ, ಏನು ಬೇಕೋ ಕೇಳು ಎಂದು ಹೇಳಿದಾಗ ಆ ನವಿಲು, ರಾಮ, ನಾನು ಇನ್ನೇನನ್ನೂ ಬಯಸುವುದಿಲ್ಲ, ನನ್ನನ್ನು ಸದಾ ನಿಮ್ಮ ಬಳಿ ಇಟ್ಟುಕೊಳ್ಳಿ ಎಂದು ಬೇಡಿಕೊಂಡಿತು. ರಾಮಚಂದ್ರನು ಆಗ, ನಾನೇ ಊರು ಮನೆ ಎಲ್ಲ ತೊರೆದು ಕಾಡಿನಲ್ಲಿ ಅಲಿಯುತ್ತಿದ್ದೇನೆ, ನನಗೇ ನೆಲೆ ಇಲ್ಲ, ಇನ್ನು ನಿನ್ನನ್ನ ಜೊತೆಗೆ ಇಟ್ಟುಕೊಳ್ಳಲು ಹೇಗೆ ಸಾಧ್ಯ? ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನನ್ನ ಮುಂದಿನ ಜನ್ಮದಲ್ಲಿ ನಾನು ಕೃಷ್ಣನಾಗಿ ಅವತರಿಸುವೆ. ನನ್ನ ತಲೆಯ ಮೇಲೆ ಆಗ ಕಿರೀಟವನ್ನ ಹೊಂದಿದ್ದರೂ ಸಹ ನಾನು ಯಾವಾಗಲೂ ಅದರ ಮೇಲೆ ನವಿಲುಗರಿಯನ್ನ ಧರಿಸುವೆ. ಅಂದರೆ ನಾನು ಯಾವಾಗಲೂ ನಿನ್ನೊಂದಿಗಿರುವೆ, ನಾನು ಅದನ್ನ ಎಂದಿಗೂ ಮರೆಯುವುದಿಲ್ಲ ಎಂದನು. ನವಿಲು ಕೂಡ ಅದನ್ನ ಒಪ್ಪಿಕೊಂಡಿತು. ಅಂದಿನಿಂದ ಶ್ರೀಕೃಷ್ಣನ ತಲೆಯಲ್ಲಿ ನವಿಲುಗರಿ ಇರುತ್ತದೆ. ಅಷ್ಟೇ ಅಲ್ಲದೆ ನವಿಲುಗರಿಯು ಕೃಷ್ಣನ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸಿತು. ಹಿಂದೂಗಳು ನವಿಲನ್ನ ಪವಿತ್ರ ಪಕ್ಷಿ ಎಂದು ಪರಿಗಣಿಸುತ್ತಾರೆ. ನವಿಲು ಮನೆಯ ಅಂಗಳದಲ್ಲಿ ಓಡಾಡಿದರೆ ಸಕಲ ಸಂಪತ್ತು ಲಭ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಮಳೆ ಬರುವ ಮೊದಲು ಕಾರ್ಮೋಡ ಕವಿದಾಗ ನವಿಲುಗಳು ರೋಮಾಂಚನಗೊಂಡು ನರ್ತಿಸುತ್ತವೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶ್ರೀಕೃಷ್ಣನು ನವಿಲುಗರಿಯನ್ನ ತನ್ನ ಕಿರೀಟದ ಮೇಲೆ ಧರಿಸಲು ಹಿಂದಿರುವ ಮೂರು ಕಥೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.